ನಮಸ್ಕಾರ ವೀಕ್ಷಕರೇ, DMS ವಾಯ್ಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೋರ್ಗಸ್ತಿ. ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪಟ್ಟಣದ the Muslim ಸಮಾಜದ ಪ್ರತಿಷ್ಠಿತ ಮುಸ್ಲಿಂ ಕೋಆಪರೇಟಿವ್ ಬ್ಯಾಂಕ್ ಲಿಮಿಟೆಡ್ ನೂತನವಾಗಿ ಅಧ್ಯಕ್ಷರಾದ ಅವಿರೋಧವಾಗಿ ಆಯ್ಕೆಯಾದ ಶ್ರೀ ಮೆಹಬೂಬ್ ಹಜರೆ ಸಾಬ್ ಕೆಂಬಾವಿ ಇವರಿಗೆ ಶ್ರೀ ಶಿವಶರಣ ಮಾದರ್ ಚೆನ್ನಯ್ಯ ಸಮಾಜದ ವತಿಯಿಂದ ಸನ್ಮಾನ ಮಾಡಿ ಗೌರವಪೂರ್ವಕವಾಗಿ ಅಭಿನಂದನೆ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಹಿರಿಯರಾದ ಯಮನಪ್ಪ ಕಟ್ಟಿಮನಿ, ಹುಲ್ಗೆಪ್ಪ ಕಟ್ಟಿಮನಿ, ಮಲ್ಲಪ್ಪ ಶಿರೋಳ, ಯಲ್ಲಪ್ಪ ಕಟ್ಟಿಮನಿ, ಬಸ್ಸು ಮಾದರ್, ನಾಗಪ್ಪ ಕಟ್ಟಿಮನಿ, ಕಾಶಿನಾಥ್ ಕಟ್ಟಿಮನಿ, ಪರಶುರಾಮ್ ಕಟ್ಟಿಮನಿ, ಗಿರೀಶ್ ಕಟ್ಟಿಮನಿ, ಶ್ರೀಶೈಲ್ ಶಿರೋಳ, ಶೇಖಪ್ಪ ಕಟ್ಟಿಮನಿ, ಗೋಪಾಲ್ ಕಟ್ಟಿಮನಿ, ಬಸ್ಸು ಕಟ್ಟಿಮನಿ, ಹಲವಾರು ಯುವಕರು, ಮುಖಂಡರು ಉಪಸ್ಥಿತರಿದ್ದರು. ವರದಿ ನಜೀರ್ ಚೋರ್ಗಸ್ತಿ, DMS voice, Talikote, ನಿಮ್ಮದೇ ಧ್ವನಿ.
ಆಯ್ಕೆಯಾದ ನಮ್ಮೆಲ್ಲರ ಸಹಕಾರದಿಂದ ಪ್ರಸಿದ್ಧವಾದ ಮಹಬೂಬ್ ಸಾಹೇಬ್ ಹಜರತ್ ಸಾಹೇಬ್ ಕೆಂಬವರಿಗೆ ಅವಿರುದ್ಧವಾಗಿ ಆಯ್ಕೆಯಾಗಿದ್ದಾರೆ. ಅದಕ್ಕಾಗಿ ನಮ್ಮ ಸಮಾಜದ ಹಿರಿಯರ ಮಾರ್ಗದರ್ಶನದಿಂದ ನಾವು ಸನ್ಮಾನ ಕಾರ್ಯಕ್ರಮ ಇಂದು ನಮ್ಮ ಮಂದಿರದಲ್ಲಿ ಇಟ್ಕೊಂಡಿವೆ. ಈಗ ನಮ್ಮ ಸಮಾಜದ ಹಿರಿಯರಾದ ಯಮನಪ್ಪ ಸೈದಪ್ಪ ಕಟ್ಟಿಮನಿ, ಹುಡುಗಪ್ಪ ಸೈದಪ್ಪ ಮತ್ತು ಎಲ್ಲ ನಮ್ಮ ಸಮಾಜದ ಗಣ್ಯರಿಂದ ಅವರಿಗೆ ಸನ್ಮಾನ ಮಾಡಬೇಕಂತ ಈ ಮೂಲಕ ನಾನು ತಿಳಿಸುತ್ತೇನೆ.
ಇಲ್ಲ, ಹೊಸ ಮಂದಿ ಇಲ್ಲ. ಹೇಳ್ರಿ, ಕೈ ಕೈ ಹಿಡ್ರಿ ಎಲ್ಲ. ಟಬಿ ಹೆಂಗಿದೆ ಮಾಡು. ಸೀದಾ.
ವಿಡಿಯೋ.
ಹಾಂ.